Bigg Boss ನೋಡ್ತೀರಪ್ಪ? ಯಾರು ಇಷ್ಟ ನಿಮ್ಗೆ Bigg Boss?
trivikram.
trivikram. trivikram ಏನು ಆಟನೇ ಆಡ್ತಾ ಇಲ್ಲ ಅಂತ ಇದಾರೆ ಜನಗಳು.
ಆದ್ರೆ ತುಂಬಾ ಚೆನ್ನಾಗ್ ಆಡ್ತಾರೆ ಅವರು.
ಹೌದಾ? ಇನ್ನು hanumanthu ಇದಾರಲ್ಲ, ಹಳ್ಳಿ ಹುಡ್ಗ, ಹಳ್ಳಿ ಐದ, hanumanthu ಬಗ್ಗೆ ಏನಂತ?
hanumanthu ಅವರು ಚೆನ್ನಾಗ್ ಆಡ್ತಾರೆ, ಚೆನ್ನಾಗ್ ಹಾಡ್ ಹೇಳ್ತಾರೆ ಅಷ್ಟೇ.
ಅವರು ಚೆನ್ನಾಗ್ ಆಡ್ತಾರೆ.
ಅದ್ರಲ್ಲಿ ನಿಮ್ಗೆ trivikram ಇಷ್ಟ. trivikram ಏನಕ್ಕೆ ಇಷ್ಟ ನಿಮ್ಗೆ?
ಯಾಕಂದ್ರೆ ಅವರು
ಅವರು ಜಾಸ್ತಿ ವಾದ ಮಾಡ್ತಾರೆ.
ಓಕೆ, ಹಂಗಾದ್ರೆ ಮಂಜಣ್ಣನು ವಾದ ಜಾಸ್ತಿ ಮಾಡ್ತಾರಲ್ಲ, ಉಗ್ರ ಮಂಜಣ್ಣ ಅವರೇ ಇಷ್ಟ.
ಆದ್ರೆ ನಮ್ಗೆ ಅವ್ರೇ ಇಷ್ಟ.
ಮತ್ತೆ ಭವ್ಯ ಗೌಡ ಅವ್ರ ಜೊತೆ ಜಾಸ್ತಿ ಸುತ್ತಾಡ್ತಾ ಇರ್ತಾರೆ trivikram ಅಂತ ಹೇಳಿ.
ಅದೇ ನಮ್ಗೆ ಅಷ್ಟೊಂದ್ ಕಾಣಿಸಿಲ್ಲ.
<laughs> ಆದ್ರೆ ಅಷ್ಟೊಂದು ನಿಂಗೆ ಕಾಣಿಸಿ. ಓಕೆ, ಇನ್ನು ಅದೇ ತರ ಶಿಶಿರು ಮತ್ತೆ ಐಶ್ವರ್ಯ ಇದ್ರಲ್ಲ, ಅದೇ ತರ ಚೆನ್ನಾಗ್ ಓಡಾಡ್ತಾ ಇದ್ರು, ಚೆನ್ನಾಗ್ ಮಾತಾಡ್ತಾ ಇದ್ರು, ಚೆನ್ನಾಗ್ ವಾದ ಮಾಡೋರು. ಆ ತರ ವಾದ ಮಾಡೋದಕ್ಕೆ ಚೈತ್ರ ಕುಂದಾಪುರ ಅವ್ರು ಚೆನ್ನಾಗ್ ವಾದ ಮಾಡ್ತಾರಲ್ಲ.
ಆದ್ರೆ ನಮ್ಗೆ trivikram.
ಅವರು ಅವ್ರ ಬದಲು trivikram ಚೆನ್ನಾಗ.
ಓಕೆ, ಯಾರ್ ಗೆಲ್ಬೇಕು ನಿಮ್ ಪ್ರಕಾರ?
trivikram.
ನನಗೆ
trivikram.
ನಿನಗ್ trivikram ಗೆಲ್ಬೇಕು.
ನಮಗ್ ಮುಂಗಸ್.
ನಿಮ್ಗಮ್ಮ? ನಿಮ್ಗೂ trivikram. ಮೇಡಮ್, ನಿಮ್ಗೆ ಯಾರು ಗೆಲ್ಬೇಕು?
ನನ್ ಯಾರ್ ಚೆನ್ನಾಗ್ ಆಡ್ತಾರೋ ಅವ್ರು ಬರ್ಬೇಕು ಫಸ್ಟ್.
ಈಗ ಯಾರು ಚೆನ್ನಾಗ್ ಆಡ್ತಾ ಇದಾರೆ ನಿಮ್ ಪ್ರಕಾರ?
trivikram.
trivikram ಗೆಲ್ಬೇಕು. ಓಕೆ, ಈಗ
ಚೈತ್ರ ಕುಂದಾಪುರ ಅವರು ಚೆನ್ನಾಗ್ ವಾದ ಮಾಡ್ತಾರೆ. ನಿನ್ನೆ ಆಟದಲ್ಲಿ ಮಾತ್ರ ತುಂಬಾ ಚೆನ್ನಾಗ್ ಆಡಿದ್ರು. ಗೌತಮಿ ಅವರು ಚೆನ್ನಾಗ್ ಆಡ್ತಾರೆ.
ಈಗ ಚೈತ್ರ ಕುಂದಾಪುರ ಅವ್ರ ಬಗ್ಗೆ ಒಂದು ಕೇಸ್ ಇದೆ, 5 ಕೋಟಿ ಹಗರಣ ಅದು ಇದು ಅಂತ ಅಂದ್ಬಿಟ್ಟು ಏನೇನೋ ಬರ್ತಾ ಇದೆ ಮಾತುಕತೆ. ಅಂದ್ರೆ ಹೊರಗಡೆ ಇದ್ದಾಗ 5 ಕೋಟಿ ತಗೊಂಡಿದ್ರು ಅವರು, ದುಡ್ಡು ತಗೊಂಡ್ ಲಂಚ ತಗೊಂಡು ಅದನ್ನ ಕೊಡಿಸ್ತೀನಿ, ಆ ಸೀಟ್ ಕೊಡಿಸ್ತೀನಿ, ಈ ಸೀಟ್ ಕೊಡಿಸ್ತೀನಿ ಅಂತ ಹೇಳಿದ್ರು. ಸೊ ಜೈಲಿಗೆಲ್ಲ ಹೋಗ್ ಬಂದಿದ್ರು, ಅಂತವ್ರನ್ನೆಲ್ಲ ಹಾಕೊಂಡಿದ್ದಾರೆ.
ಏನೋ ನಮ್ಗೆಲ್ಲ ಅದೆಲ್ಲ ಗೊತ್ತಿಲ್ಲ.
ಏನಮ್ಮ?
ಅವ್ರಿಗಂತವ್ರೇ ಬೇಕಿತ್ತು
Bigg Boss ನಲ್ಲಿ ಅಂತವ್ರೆ.
ವಾದೆ ಮಾಡಕ್.
ಓಕೆ, ಹಾ ಹೇಳ.
ಹನುಮಂತನ ಬಗ್ಗೆ ಏನು ಅನ್ಸುತ್ತೆ ನಿಮ್ಗೆ?
hanumanthu ಬಗ್ಗೆ.
hanumanthu ಅವರು ಚೆನ್ನಾಗ್ ಆಡ್ತಾರೆ, ಚೆನ್ನಾಗ್ ಜೋಕ್ಸ್ ಮಾಡ್ತಾರೆ.
ಆದ್ರೂ ದಡ್ಡ ದಡ್ಡ ಅಂತಾರಲ್ಲ ಅವ್ರನ್ನ.
ಆದ್ರೂ ದಡ್ಡ ದಡ್ಡ ಅಂತಾರಲ್ಲ hanumantha.
ಅವ್ರ ಹಳ್ಳಿಯಿಂದ ಬಂದಿದಾರಲ್ಲ, ಅದಕ್ಕೆ ಅವ್ರನ್ನ ದಡ ದಡ ಅಂತ ಹೇಳ್ತಾರೆ.
ಹಳ್ಳಿಯವ್ರು ಹಂಗಾದ್ರೆ ದಡ್ಡ ಅವ್ರ ಪ್ರಕಾರ.
ಇಲ್ಲ ಸರ್, ಹಂಗೆಲ್ಲ ಏನಿಲ್ಲ.
ಓಕೆ, ಪಾಪ ಅವ್ರಿಗೆ.